ಹಲೋ, ನಮಸ್ತೆ ಎಲ್ರಿಗೂ. ಕೇವಲ 1 ಅಥವಾ 2 ವಾರದಲ್ಲಿ ನಮ್ಮ ಮುಖ ಬೆಳ್ಳಗಾಗಲಿಕ್ಕೆ, ಸೂಪರಾಗಿ ಗ್ಲೋ ಆಗಲಿಕ್ಕೆ, ಈವನ್ ಟೋನ್ ಬರಲಿಕ್ಕೆ, ಹಾಗೆ ಮುಖದಲ್ಲಿರುವಂಥ ಕಲೆ ಅಥವಾ ಬಂಗು ಮಾರ್ಕ್ ಏನಿದ್ರು ಅದು ಕಮ್ಮಿ ಆಗಲಿಕ್ಕೆ ರೈಸ್ ವಾಟರನ್ನು ಪರ್ಫೆಕ್ಟಾಗಿ ಸರಿಯಾದ ವಿಧಾನದಲ್ಲಿ ಉಪಯೋಗ ಮಾಡೋದು ಹೇಗೆ ಮತ್ತು ಇದರಿಂದ ನೀವೇ ಅಚ್ಚರಿ ಪಡುವಂತಹ ರಿಸಲ್ಟ್ ಪಡೆಯೋದು ಹೇಗೆ, ಎಲ್ಲದನ್ನು ಈ ವಿಡಿಯೋದಲ್ಲಿ ಇವತ್ತು ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ಯಾರು ಏನಾದರೂ ಹೇಳಿ, ನೀವು ಇವತ್ತು ನಾನು ಹೇಳುವಂಥ ಟಿಪ್ಸನ್ನು ಫಾಲೋ ಮಾಡಿದರೆ ಒಂದೆರಡು ವಾರದಲ್ಲಿ ನಿಮ್ಮ ಸ್ಕಿನ್, ನಿಮ್ಮ ಮುಖ ನೋಡಿದರೆ ನಿಮಗೆ ಅಚ್ಚರಿ ಪಡುವಂಥ ರಿಸಲ್ಟ್ ಗ್ಯಾರಂಟಿ ಸಿಗುತ್ತೆ. ಯಾಕೆ ಹೇಳಿ? ರೈಸ್ ವಾಟರಿಗೆ ಅಂಥ ಪವರ್ ಇದೆ. ನಿಮಗೆ ತುಂಬ ಚೆನ್ನಾಗಿ ಗೊತ್ತಿರ್ಬೋದು, ಇವಾಗ ಬರುವಂಥ ಕಾಸ್ಮೆಟಿಕ್ಸ್ ಪ್ರಾಡಕ್ಟ್ಸ್ಗಳಲ್ಲಿ ಹೈಯೆಸ್ಟ್ ನಿಮಗೆ ರೈಸ್ ವಾಟರ್ ಬೇಸ್ಡೇ ಇರುತ್ತೆ. ಹಾಗಾದರೆ ರೈಸ್ ವಾಟರನ್ನು ಪರ್ಫೆಕ್ಟಾಗಿ ನಮ್ಮ ಸ್ಕಿನ್ನಿಗೆ ಸರಿಯಾದ ವಿಧಾನದಲ್ಲಿ ಉಪಯೋಗ ಮಾಡಿಕೊಂಡು 100% ರಿಸಲ್ಟ್ ಪಡೆಯೋದು ಹೇಗೆ? ತುಂಬಾ ಸುಲಭ. ಪೇಷನ್ಸಿಂದ ಕೆಲವು ದಿನ ನೀವು ಟ್ರೈ ಮಾಡಬೇಕು ಅಷ್ಟೇ. ಮೊದಲನೇದಾಗಿ ರೈಸಲ್ಲಿ ವಿಟಮಿನ್ ಇ, ವಿಟಮಿನ್ ಬಿ ಮತ್ತು ವಿಟಮಿನ್ ಸಿ ತುಂಬ ಚೆನ್ನಾಗಿರುತ್ತೆ. ವಿಟಮಿನ್ ಇ, ವಿಟಮಿನ್ ಬಿ ಮತ್ತು ವಿಟಮಿನ್ ಸಿ ಏನು ಮಾಡುತ್ತೆ ಅಂತಂದರೆ ನಮ್ಮ ಸ್ಕಿನ್ಗೆ ಈವನ್ ಟೋನ್ ಕೊಡಲಿಕ್ಕೆ, ನಮ್ಮ ಸ್ಕಿನ್ ಟೋನನ್ನು ಇಂಪ್ರೂವ್ ಮಾಡಲಿಕ್ಕೆ, ಗ್ಲೋ ಕೊಡಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಸ್ಕಿನ್ ಹೆಲ್ತ್ಗೆ ಇದು ತುಂಬ ಅಂತಂದರೆ ತುಂಬ ಮುಖ್ಯ. ಹಾಗಾದರೆ ಇದನ್ನ ಕರೆಕ್ಟಾಗಿ ಉಪಯೋಗ ಮಾಡೋದು ಹೇಗೆ? ಮೊದಲನೇದಾಗಿ ರೈಸನ್ನು ನೀವು ಉಪಯೋಗ ಮಾಡೋದಿದ್ರೆ ಒಂದು ಹೇಳ್ತೇನೆ, ನಿಮಗೆ ಬಾಯ್ಲ್ಡ್ ರೈಸ್, ಅನ್ಪಾಲಿಶ್ಡ್ ರೈಸ್ ಸಿಕ್ಕಿದ್ರೆ ತುಂಬ ಬೆಸ್ಟ್. ಯೂಶ್ವಲ್ ಆಗಿ ಬಾಯ್ಲ್ಡ್ ರೈಸ್ ಅನ್ಪಾಲಿಶ್ಡ್ ಆಗಿ ಬರುತ್ತೆ, ವೈಟ್ ರೈಸ್ ಸ್ವಲ್ಪ ಪಾಲಿಶ್ಡ್ ಆಗಿ ಬರುತ್ತೆ. ಪಾಲಿಶ್ಡ್ ಮತ್ತು ಅನ್ಪಾಲಿಶ್ಡ್ ರೈಸ್ ಅಂತ ಡಿಫ್ರೆನ್ಸ್ ಏನು ಮಾಡುತ್ತೆ ಅಂತ ಕೇಳಿದ್ರೆ, ಪಾಲಿಶ್ಡಲ್ಲಿ ನಮಗೆ ಆ ವಿಟಮಿನ್ ಇ ಎಲ್ಲ ಜಾಸ್ತಿ ಇರಲ್ಲ. ಅಂದರೆ ಅದು ಪಾಲಿಶ್ ಆಗಿರುತ್ತೆ, ಅದರಲ್ಲಿ ಸತ್ವ ಸ್ವಲ್ಪ ಕಮ್ಮಿ ಇರುತ್ತೆ ಅಂತ ಅಷ್ಟೇ. ಅಂದರೆ ಅದೇ ನಿಮಗೆ ಬಾಯ್ಲ್ಡ್ ರೈಸ್ ಅಥವಾ ಬಾಯ್ಲ್ಡ್ ರೈಸ್ ಕೂಡ ಪಾಲಿಶ್ಡ್ ಇರುತ್ತೆ, ಬಟ್ ಮ್ಯಾಕ್ಸಿಮಮ್ ಅನ್ಪಾಲಿಶ್ಡ್ ಇರುತ್ತೆ. ಅನ್ಪಾಲಿಶ್ಡ್ ರೈಸಲ್ಲಿ ಅಂಥದ್ದು ಏನಿರುತ್ತೆ ಅಂತಂದರೆ ನಿಮಗೆಲ್ಲ ಸತ್ವಗಳಿರುತ್ತೆ. ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಏನೂ ಇಲ್ಲ. ಅಂದರೆ ಅನ್ಪಾಲಿಶ್ಡ್ ಇದ್ದರೆ ಒಳ್ಳೇದು, ಇಲ್ಲದಿದ್ದರೆ ಪಾಲಿಶ್ಡ್ ಆದರೂ ತಗೊಳ್ಳಿ. ಬಿಳಿ ಊಟದ ಅಕ್ಕಿ ಕೂಡ ಆಗುತ್ತೆ, ಏನೂ ತೊಂದರೆ ಇಲ್ಲ. ವೈಟ್ ರೈಸ್ ಕೂಡ ಆಗುತ್ತೆ, ಏನೂ ತೊಂದರೆ ಇಲ್ಲ. ಇದನ್ನು ನೀವು ಆದಷ್ಟು ಈ ಟಿಪ್ಸನ್ನು ರಾತ್ರಿ ಮಾಡಬೇಕು. ಆದ್ದರಿಂದ ನೀವೇನು ಮಾಡಿ, ಬೆಳಗ್ಗಿನ ಟೈಮಲ್ಲಿ, ಬೆಳಗ್ಗೆ ಹೊತ್ತು ಒಂದು 2 ಚಮಚದಷ್ಟು ರೈಸನ್ನು ತಗೊಂಡು ಕ್ಲೀನಾಗಿ ತೊಳ್ಕೊಳ್ಳಿ. ನಾನು ಯಾಕೆ ಕ್ಲೀನಾಗಿ ತೊಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ರೈಸಲ್ಲಿ ಕೆಲವೊಂದು ಸರಿ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ, ಅದನ್ನ ಸ್ಟೋರ್ ಮಾಡುವಾಗ ಅದು ಕ್ಲೀನ್ ಆಗಲೇಬೇಕು. ನಮಗೆ ಕ್ಲೀನಾಗಿರುವಂಥ ರೈಸ್ ವಾಟರ್ ಬೇಕು, ಅದರಲ್ಲಿ ಧೂಳು ಅದೆಲ್ಲ ಏನೂ ಇರಬಾರ್ದು. 2ರಿಂದ 3 ಸರಿ ಕ್ಲೀನಾಗಿ ತೊಳ್ಕೊಳ್ಳಿ. ಅದಾದ ನಂತರ ಒಂದೆರಡು ಚಮಚದಷ್ಟು ರೈಸ್ ಒಂದು ಬೌಲಿಗೆ ಹಾಕಿಬಿಟ್ಟು ಅರ್ಧ ಬೌಲ್ ನೀರು ಹಾಕಿ ನೆನೆ ಹಾಕಲಿಕ್ಕೆ ಬಿಟ್ಬಿಡಿ. ಎರಡು ವಿಧಾನ ಇದೆ. ಒಂದು boiled water method, rice water method, ಇನ್ನೊಂದು ಕೋಲ್ಡ್ ರೈಸ್ ವಾಟರ್ ಮೆಥಡ್ ಅಂತ. ನಾನು ನಿಮಗೆ ಸಜೆಸ್ಟ್ ಮಾಡ್ತಾ ಇರುವಂಥದ್ದು ತುಂಬ ಎಫೆಕ್ಟಿವ್ ಆಗಿರುವಂಥದ್ದು cold rice water method. Boiled rice water ಅಂತ ಏನು ಅಂತಂದರೆ, ರೈಸನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ಬಾಯ್ಲ್ ಮಾಡಿ ಅದರ ನೀರನ್ನು ಫಿಲ್ಟರ್ ಮಾಡಿ ನಾವು ಉಪಯೋಗ ಮಾಡುವಂಥದ್ದು. ಇದು ಆ್ಯಕ್ಚುಲ್ ಆಗಿ ಡ್ರೈ ಸ್ಕಿನ್ ಅವರಿಗೆ ಒಳ್ಳೆಯದು, boiled rice water method. Cold rice water method ಯಾರಿಗೆ ಒಳ್ಳೇದು? ಎಲ್ರಿಗೂ ಒಳ್ಳೇದು, ಏನು ತೊಂದರೆ ಇಲ್ಲ. ಜಾಸ್ತಿ ಎಫೆಕ್ಟಿವ್ ಆಗಿರುವಂಥದ್ದು ಕೋಲ್ಡ್ ರೈಸ್ ವಾಟರ್ ಮೆಥಡ್. ಅದಕ್ಕೆ ಕೋಲ್ಡ್ ರೈಸ್ ವಾಟರ್ ಅಂತಂದ್ರೆ ಏನು?
ನೀವು ರೈಸನ್ನು ತೊಳೆದ್ಬಿಟ್ಟು ನೀರು ಹಾಕಿ ನೆನೆ ಹಾಕಿ ಬಿಟ್ಟಿರ್ತೀರಲ್ವ ಕೋಲ್ಡ್ ರೈಸಲ್ಲಿ, ಅದು ನೀವು ಸಾಯಂಕಾಲ ತನಕ ಬಿಡಬೇಕು. ಸಾಯಂಕಾಲ ತನಕ ಅದು ನೆನೆಯಬೇಕು. ಅದಾದ ನಂತರ ಆ ನೀರನ್ನು ಫಿಲ್ಟರ್ ಮಾಡ್ಕೋಬೇಕು. ಇದು ನಿಮಗೆ cold rice water method. Filter ಮಾಡ್ಕೊಂಡಾದ ನಂತರ ಒಂದು ನೆನ್ಪಿಟ್ಕೊಳ್ಳಿ, ನಿಮಗೆ ಈಗ ತಕ್ಷಣಕ್ಕೆ ಉಪಯೋಗ ಮಾಡೋಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ತಗೊಳ್ಳಿ, ಒಂದು ಚಮಚದಷ್ಟು ತಗೊಳ್ಳಿ. ತಗೊಂಡಾದ ನಂತರ ಫಸ್ಟ್ ಥಿಂಗ್ ಏನು ಅಂತಂದರೆ ಮುಖನ ಕ್ಲೀನಾಗಿ ತೊಳ್ಕೊಬೇಕು. ಯಾವುದಾದ್ರೂ ಮೈಲ್ಡ್ ಕ್ಲೆನ್ಸರಿಂದ, ನಿಮ್ಮ ಸ್ಕಿನ್ಗೆ ಸೂಟ್ ಆಗುವಂಥ ಒಳ್ಳೆ ಕ್ಲೆನ್ಸರಿಂದ, ಫೇಸ್ ವಾಶಿಂದ ಮುಖನ ತೊಳ್ಕೊಳ್ಳಿ. ಮುಖನ ಕ್ಲೀನ್ ಮಾಡೋದು ತುಂಬ ಇಂಪಾರ್ಟೆಂಟ್. ಬೆಸ್ಟ್ ಅನ್ನುವಂಥ ಕೆಲವು ಕ್ಲೆನ್ಸರ್ ಬಗ್ಗೆ ಈ ವಿಡಿಯೋದಲ್ಲಿ ಲಿಂಕ್ ಬೇಕಾದರೂ ಹಾಕಿರ್ತೇನೆ. ಮುಖನ ತೊಳ್ಕೊಂಡು ಕ್ಲೀನಾಗಿ ಒರೆಸ್ಕೊಳ್ಳಿ. ಒರೆಸ್ಕೊಂಡು ಆದ ನಂತರನೇ ಈ ರೈಸ್ ವಾಟರನ್ನು ನೀವು ಮುಖಕ್ಕೆ ಹಚ್ಕೋಬೇಕು. ಹಚ್ಕೊಂಡು 2 ನಿಮಿಷ ಕೈಯಲ್ಲಿ ಮಸಾಜ್ ಮಾಡಬೇಕು. 15ರಿಂದ 20 ನಿಮಿಷ ಬಿಟ್ಬಿಟ್ಟು ಮುಖನ ತೊಳ್ಕೊಬೇಕು. ಮುಖ ತೊಳ್ಕೊಂಡು ಒರೆಸಿ ಆದ ನಂತರ ಯಾವುದಾದ್ರೂ ಅತ್ಯುತ್ತಮವಾಗಿರುವಂಥ ಮಾಯಿಶ್ಚರೈಸರನ್ನು ಅಪ್ಲೈ ಮಾಡಬೇಕು. ಯಾಕೆ ಮಾಯಿಶ್ಚರೈಸರ್ ತುಂಬ ಇಂಪಾರ್ಟೆಂಟ್ ಅಂತಂದರೆ, ರೈಸ್ ವಾಟರ್ ನಿಮಗೆ ಸ್ಕಿನ್ನನ್ನು ಸ್ವಲ್ಪ ಡ್ರೈ ಮಾಡುತ್ತೆ, ಆದರೆ ನೀವು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಆದ್ದರಿಂದ ನೀವು ಮಾಯಿಶ್ಚರೈಸ್ ಮಾಡಲೇಬೇಕು. ನೀವು ರೈಸ್ ವಾಟರ್ ಮೆಥಡ್ ಮಾಡಿ ಮಾಡದಿರಿ, ಮುಖ ಕ್ಲೀನ್ ಆದ ನಂತರ ನೀವು ಮಾಯಿಶ್ಚರೈಸರ್ ಅಪ್ಲೈ ಮಾಡೋದು ತುಂಬ ಒಳ್ಳೆಯದು ಅಂತ ನಾನು ಎಲ್ಲ ವೀಡಿಯೋದಲ್ಲೂ ಹೇಳ್ತಾ ಇರ್ತೇನೆ. ಮಾಯಿಶ್ಚರೈಸಿಂಗ್ ಸ್ಕಿನ್ ಕೇರಲ್ಲಿ ಬೇಸಿಕ್. ನಿಮ್ಮ ಮುಖದ ಸ್ಕಿನ್ ಪ್ರೊಟೆಕ್ಟೆಡ್ ಆಗಿರಬೇಕು, ಗ್ಲೋಯಿಂಗ್ ಇರಬೇಕು, ಸುಕ್ಕು ಬೇಗ ಬರಬಾರ್ದು, ಸ್ಕಿನ್ ಸೆಲ್ಸ್ ಡ್ಯಾಮೇಜ್ ಆಗಬಾರ್ದು ಅಂತಂದರೆ ನೀವು ಮಾಯಿಶ್ಚರೈಸ್ ಮಾಡಲೇಬೇಕು. ಇಲ್ದಿದ್ರೆ ಏನಾಗುತ್ತೆ, ಆಯಿಲ್ ಜಾಸ್ತಿ ಉತ್ಪತ್ತಿ ಆಗುತ್ತೆ. ಆಯಿಲ್ ಉತ್ಪತ್ತಿ ಆದರೆ ರ್ಯಾಷಸ್ ಬರುತ್ತೆ ಅಥವಾ ಸ್ಕಿನ್ ಡ್ರೈ ಆಗುತ್ತೆ. ಸ್ಕಿನ್ ಡ್ರೈ ಆದರೆ ಸ್ಕಿನ್ನಲ್ಲಿ ಅಥವಾ ನಿಮ್ಮ ಮುಖದಲ್ಲಿ ಬೇಗ ಸುಕ್ಕು ಬರುತ್ತೆ. ಆದ್ದರಿಂದ ಮುಖ ತೊಳೆದಾದ ನಂತರ ಮಾಯಿಶ್ಚರೈಸರ್ ಅಪ್ಲೈ ಮಾಡ್ಕೊಳ್ಳಿ. ಬೆಸ್ಟ್ ಅನ್ನುವಂಥ ಆಲ್ ಟೈಪ್ ಸ್ಕಿನ್ಗೆ ಆಗುವಂಥ ಕೆಲವೊಂದು ಮಾಯಿಶ್ಚರೈಸರ್ ಲಿಂಕನ್ನು ಈ ವಿಡಿಯೋದಲ್ಲಿ ಹಾಕಿರ್ತೇನೆ, ಚೆಕ್ ಮಾಡಿಕೊಂಡು ನೀವು ತಗೋಬೋದು. ಈಗ ರೈಸ್ ವಾಟರನ್ನು ಈ ಥರ ಎಷ್ಟು ದಿನ ಹಚ್ಕೋಬೇಕು? ಒಂದು ವಾರ ಅಥವಾ 2 ವಾರ ಟ್ರೈ ಮಾಡಿ. 2 ವಾರ ಅಥವಾ ನಿಮಗೆ ಒಂದೇ ವಾರದಲ್ಲಿ ನಿಮಗೆ ವಿಸಿಬಲ್ ರಿಸಲ್ಟ್ ಸಿಗುತ್ತೆ. ಮುಖದ ಆ ಟೋನ್ ಇದೆಯಲ್ವ, ಲೈಟ್ ಆದಾಗ ಅನಿಸುತ್ತೆ, ವೈಟ್ ಆದಾಗ ಅನಿಸುತ್ತೆ, ಬ್ರೈಟ್ ಆದಾಗ ಅನಿಸುತ್ತೆ, ಗ್ಲೋ, ನಿಮ್ಮ ಮುಖ ಎಲ್ಲ ಗ್ಲೋ ಆದಾಗ ಅನಿಸುತ್ತೆ. ಏನಾದರೂ ಚಿಕ್ಕ ಚಿಕ್ಕ ಅಂದರೆ ಪಿಂಪಲ್ ಮಾರ್ಕ್ಸ್ ಅಥವಾ ರ್ಯಾಷಸ್, ಕಲೆಗಳೇನಾದರೂ ಇದ್ದರೆ, ಕಲೆಗಳ ಮಾರ್ಕ್ಸ್ ಏನಾದರೂ ಇದ್ದರೆ ಅದೆಲ್ಲ ಸ್ವಲ್ಪ ಕಮ್ಮಿಯಾಗಿ ಫುಲ್ ಮುಖ ಒಂದೇ ಟೋನ್, ಈವನ್ ಟೋನ್ ಆದಾಗೆ ಕಾಣುತ್ತೆ. ಇದರಲ್ಲಿ ಒಂದು, ಈ ರೈಸ್ ವಾಟರ್ ನೀವು ಮುಖಕ್ಕೆ ಅಪ್ಲೈ ಮಾಡ್ತಿರಲ್ವ, ನಿಮ್ಮದು ತುಂಬ ಡ್ರೈ ಸ್ಕಿನ್ ಆದರೆ ಒಂದು ಸ್ವಲ್ಪ ಒಂದೆರಡು ಡ್ರಾಪಷ್ಟು ಜೇನುತುಪ್ಪನ ರೈಸ್ ವಾಟರ್ಗೆ ಸೇರಿಸಿ, ಅದು ಸ್ಕಿನ್ನ ಮಾಯಿಶ್ಚರೈಸರನ್ನು ಲಾಕ್ ಮಾಡುತ್ತೆ. ತುಂಬ ಡ್ರೈ ಸ್ಕಿನ್ ಆದರೆ ಸ್ವಲ್ಪ ಒಂದೆರಡು ಡ್ರಾಪ್ ಜೇನುತುಪ್ಪ, ತುಂಬ ಆಯಿಲ್ ಸ್ಕಿನ್ ಆದರೆ ಒಂದೆರಡು ಡ್ರಾಪ ನೀವು ಲಿಂಬೆ ರಸ. ಯಾಕಂತಂದರೆ ಈ ಲಿಂಬೆ ರಸನ ನೀವು ರೈಸ್ ವಾಟರ್ಗೆ ಹಾಕೋದ್ರಿಂದ ಮುಖದಲ್ಲಿ ಜಾಸ್ತಿ ಆಯಿಲ್ ಉತ್ಪತ್ತಿ ಆಗೋದನ್ನು ಕಮ್ಮಿ ಮಾಡುತ್ತೆ. ಆದರೆ ಒಂದು ನೆನ್ಪಿಟ್ಕೊಳ್ಳಿ, ನೀವು ಒಂದು ವೇಳೆ ರಾತ್ರಿ ಇದನ್ನ ಮಾಡೋದು ಒಳ್ಳೆಯದು. ನೀವು ಲಿಂಬೆ ರಸ ಹಾಕಿ ನೀವು ಆ ರೈಸ್ ಟೋನರ್ ಅಥವಾ ರೈಸ್ ವಾಟರ್ ಮುಖಕ್ಕೆ ಹಚ್ಚಿದ್ರಿ ಅಂತಂದರೆ ಆಮೇಲೆ ಬಿಸಿಲಿಗೆ ಓಡಾಡಬೇಡಿ. ಯಾಕಂತಂದರೆ ಲಿಂಬೆ ರಸ ಮುಖನ ಅಥವಾ ಸ್ಕಿನ್ನನ್ನು ಸ್ವಲ್ಪ ಸೆನ್ಸಿಟಿವ್ ಮಾಡುತ್ತೆ. ಆದಷ್ಟು ಈ ಟಿಪ್ಸನ್ನು ರಾತ್ರಿ ಮಾಡಿ. ಆದ್ದರಿಂದ ರೈಸನ್ನು ಬೆಳಗ್ಗೆನೆ ನೆನೆ ಹಾಕಲಿಕ್ಕೆ ಬಿಡಿ.
ನಿಮಗೆ ತುಂಬ ಸೆನ್ಸಿಟಿವ್ ಸ್ಕಿನ್ ಆದರೆ ನೀವು ಬರೀ ರೈಸ್ ವಾಟರನ್ನು ಹಚ್ಕೊಳ್ಳಿ. ಬೇಕಾದರೆ ಸ್ವಲ್ಪ ಅಲೋವೆರಾ ಜೆಲ್ಲನ್ನು, ಒಂದೆರಡು ಡ್ರಾಪ್ ಅಲೋವೆರಾ ಜೆಲ್ಲನ್ನು ಹಾಕಿ ಮಿಕ್ಸ್ ಮಾಡ್ಬೋದು. ಕ್ಲಿಯರ್ ಆಯ್ತಲ್ವಾ? ಬರೀ ರೈಸ್ ವಾಟರನ್ನು ಹಚ್ಕೋಬೋದು, ಏನೂ ತೊಂದರೆ ಇಲ್ಲ ಎಲ್ಲ ಟೈಪ್ ಸ್ಕಿನ್ ಅವರು. ತುಂಬ ಡ್ರೈ ಆದರೆ ಒಂದೆರಡು ಡ್ರಾಪ್ ಜೇನುತುಪ್ಪ, ತುಂಬ ಆಯಿಲಿ ಆದರೆ ಒಂದೆರಡು ಡ್ರಾಪ್ ಲಿಂಬೆ ರಸ, ಸೆನ್ಸಿಟಿವ್ ಸ್ಕಿನ್ ಅವರಾದರೆ ಒಂದೆರಡು ಡ್ರಾಪ್ ಏನು ಹೇಳಿದ ಅಲೋವೆರಾ ಜೆಲ್, ಇದನ್ನ ಹಾಕಿ ಮಿಕ್ಸ್ ಮಾಡ್ಕೊಂಡು ಹಚ್ಕೋಬೋದು. ನಿಮ್ಮ ಮುಖದಲ್ಲಿ ಆ್ಯಕ್ಟಿವ್ ಪಿಂಪಲ್ಸ್, ರ್ಯಾಷಸ್ ಇದ್ದರೆ, ಅಂದರೆ ದೊಡ್ಡ ದೊಡ್ಡ ಮೊಡವೆಗಳು ಅಥವಾ ತುಂಬ ಗುಳ್ಳೆಗಳೇನಾದರೂ ಇದ್ದರೆ, ನೀವು ಯಾವುದನ್ನು ನಿಮ್ಮಷ್ಟಕ್ಕೆ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಹೋಗಬೇಡಿ. ಯಾಕಂತಂದರೆ ಅದು ಅದನ್ನ ವರ್ಸ್ಟ್ ಮಾಡ್ಬೋದು. ನಾರ್ಮಲ್ ಆಗಿರೋರು, 5 ವರ್ಷ ಅಥವಾ 10 ವರ್ಷದ ಮಕ್ಕಳ ನಂತರ ಇದೆಲ್ಲ ಎಲ್ಲರೂ ಬೇಕಾದರೂ ಈ ಟಿಪ್ಸನ್ನು ಟ್ರೈ ಮಾಡ್ಬೋದು, ನ್ಯಾಚುರಲ್ ಆಗಿರುವಂಥದ್ದು. ಇನ್ನೊಂದು ಏನು ಅಂತಂದರೆ, ಕೆಲವರು ತುಂಬ ಜನ ಹೇಳ್ತಾರೆ ರೈಸ್ ವಾಟರ್ನ ಹಾಕಿದರೆ ಮುಖದಲ್ಲಿ ರ್ಯಾಷಸ್ ಬೀಳುತ್ತೆ, ಪಿಂಪಲ್ ಬೀಳುತ್ತೆ. ಇದು ರಾಂಗ್. ಯಾಕೆ ಹೇಳ್ತೀನಿ ಕೇಳಿ. ನೀವು ರೈಸ್ ವಾಟರನ್ನು ಇವತ್ತು ಮಾಡಿ 4-5 ದಿನದ ನಂತರನೂ ಅದನ್ನೇ ಇಟ್ಬಿಟ್ಟು ಉಪಯೋಗ ಮಾಡಿದರೆ ಆವಾಗ ಆ ನೀರಲ್ಲಿ ಬ್ಯಾಕ್ಟೀರಿಯಾ ಜನ್ರೇಟ್ ಆಗಿ ನಿಮ್ಮ ಮುಖದಲ್ಲಿ ರ್ಯಾಷಸ್ ಬೀಳುವಂಥ ಚಾನ್ಸಸ್ ಇರುತ್ತೆ, ಆಯಿತಾ? ಅಥವಾ ನೀವು ಉಪಯೋಗ ಮಾಡುವಾಗ ರೈಸನ್ನು ಕರೆಕ್ಟಾಗಿ ತೊಳೆದಿಲ್ಲದಿದ್ದರೆ ಅದರಲ್ಲಿರುವಂಥ ಕೆಮಿಕಲ್ಸ್ ಅಥವಾ ಡಸ್ಟ್, ಡರ್ಟ್ ನಿಮ್ಮ ಮುಖಕ್ಕೆ ಸೇರಿ ರ್ಯಾಷಸ್ ಬೀಳುವಂಥ ಚಾನ್ಸಸ್ ಇರುತ್ತೆ. ಅಥವಾ ನೀವು ಉಪಯೋಗ ಮಾಡಿರುವಂಥ ಕಂಟೈನರ್ಸ್ ಅದರಲ್ಲೆಲ್ಲಾದರೂ ಡರ್ಟ್ ಅಥವಾ ಕೊಳೆ ಎಲ್ಲ ಇದ್ದರೆ ಅದು ಕೂಡ ನಿಮ್ಮ ಅದು ಅದು ಅದನ್ನ ಆ ಪಾತ್ರೆಗಳನ್ನು ಉಪಯೋಗ ಮಾಡಿದಾಗ ಕೂಡ ಅದರಲ್ಲಿರೋ ಬ್ಯಾಕ್ಟೀರಿಯಾ ಇದೆಲ್ಲ ಸೇರಿ ನಿಮ್ಮ ಮುಖದಲ್ಲಿ ರ್ಯಾಷಸ್ ಬೀಳುವಂಥ ಚಾನ್ಸಸ್ ಇರುತ್ತೆ. ಅದು ಮತ್ತು ಇನ್ನೊಂದು ಏನು ಅಂತಂದರೆ, ನೀವು ಮುಖನ ಕ್ಲೀನ್ ಮಾಡದೆ ಹಚ್ಚಿದ್ರೆ ಆಲ್ರೆಡಿ ಮುಖದಲ್ಲಿ ಧೂಳು, ಡಸ್ಟ್ ಎಲ್ಲ ಇರುತ್ತೆ. ಅದರ ಮೇಲಿಗೆ ನೀವು ಮುಖನ ತೊಳ್ಕೊಳ್ಳದೆ ರೈಸ್ ವಾಟರ್ನ ಹಚ್ಚಿದ್ರು ಕೂಡ ರ್ಯಾಷಸ್ ಆಗುವಂಥ ಚಾನ್ಸಸ್ ಇರ್ಬೋದು. ಅದು ನೀವು ಮಾಡಿರುವಂಥ ಮಿಸ್ಟೇಕ್, ರೈಸ್ ವಾಟರ್ದು ಮಿಸ್ಟೇಕ್ ಅಲ್ವೇ ಅಲ್ಲ. ಬರೇ ರೈಸ್ ವಾಟರಿಂದ ಖಂಡಿತವಾಗ್ಲೂ ನಿಮಗೆ ಯಾವುದೇ ಪ್ರಾಬ್ಲಮ್ ಆಗಲ್ಲ. ನೀವು ಮುಖನ ತೊಳ್ಕೊಂಡೇ ರೈಸ್ ವಾಟರ್ನ ಹಚ್ಕೋಬೇಕು. ರೈಸನ್ನು ಕ್ಲೀನಾಗಿ ತೊಳ್ಕೊಂಡೇ ರೈಸ್ ನೀರನ್ನು ರೆಡಿ ಮಾಡ್ಕೋಬೇಕು. 1 ಅಥವಾ 2 ದಿನ ನೀವು ಒಮ್ಮೆ ಮಾಡಿದ ರೈಸ್ ವಾಟರ್ನ ಕ್ಲೀನಾಗಿ ಟೈಟಾಗಿ ಟೈಟ್ ಇರುವಂಥ ಕಂಟೈನರ್ಗೆ ಹಾಕಿ ಫ್ರಿಜ್ಜಲ್ಲಿಟ್ಟು ಉಪಯೋಗ ಮಾಡ್ಬೋದು ಕೇವಲ 2 ದಿನ. ಮೂರನೇ ದಿನದಿಂದ ಬೇಡ. ಅದು ನೀವು ಕ್ಲೀನಾಗಿ ಏರ್ ಟೈಟ್ ಅಂದರೆ ಬಾಟಲ್ಗೆ ಯಾವುದಕ್ಕಾದ್ರೂ ಹಾಕಿ ಟೈಟಾಗಿ ಕ್ಲೋಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟರೆ ಮಾತ್ರ. ಅದಕ್ಕೇನಾದರೂ ಏರ್ ಹೋದರೆ ಅದರಲ್ಲಿ ಬ್ಯಾಕ್ಟೀರಿಯಾ ಜನ್ರೇಟ್ ಆಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಆದಷ್ಟು ಫ್ರೆಶ್ ರೈಸ್ ವಾಟರ್ನ ಉಪಯೋಗ ಮಾಡಿ ಬೆಸ್ಟ್ ರಿಸಲ್ಟ್ ಬೇಕು ಅಂತಂದರೆ. ಅದೇನು ದೊಡ್ಡ ಮಹಾ ಇದೆ, ನಾವು ರೈಸನ್ನೇನು ಆ ರೈಸ್ ವಾಟರನ್ನು ಮಾಡಿರುವಂಥ ರೈಸನ್ನು ಬಿಸಾಡುವಂಥ ಅವಶ್ಯಕತೆ ಕೂಡ ಇಲ್ಲ. ಅದನ್ನ ನಾವು ಅನ್ನ ಮಾಡುವಾಗ ಅಥವಾ ದೋಸೆ ಇದಕ್ಕೆಲ್ಲ ಉಪಯೋಗ ಮಾಡ್ಬೋದು ಅಲ್ವಾ? ಆದ್ದರಿಂದ ಆದಷ್ಟು ಫ್ರೆಶ್ ರೈಸ್ ವಾಟರನ್ನೇ ಉಪಯೋಗ ಮಾಡ್ಕೊಳ್ಳಿ. ಇದನ್ನ ಉಪಯೋಗ ಮಾಡಿದ್ರೆ ನಾನು ಹೇಳಿದ್ನಲ್ಲ, ಆ ಮಿಸ್ಟೇಕನ್ನು ಮಾಡಬೇಡಿ. ಮಿಸ್ಟೇಕನ್ನು ಮಾಡಿದರೆ ಖಂಡಿತವಾಗ್ಲೂ ರಿಯಾಕ್ಷನ್ ಆಗುವಂಥ ಚಾನ್ಸಸ್ ಇರುತ್ತೆ. ಕ್ಲೀನಾಗಿ ಹೈಜಿನಿಕ್ ಆಗಿ ನೀವು ಪ್ರಿಪೇರ್ ಮಾಡಿ ಹಚ್ಕೊಂಡ್ರೆ ಇದರಷ್ಟು ಉತ್ತಮವಾಗಿರುವಂಥ ನಿಮಗೆ ಸ್ಕಿನ್ ಕೇರ್ ಪ್ರಾಡಕ್ಟ್ ಬೇರೆ ಎಲ್ಲೂ ಸಿಗಲಿಕ್ಕಿಲ್ಲ. ನೀವು ಸಾವಿರ ಸಾವಿರ ಕೊಟ್ಟು ಹಾಕುವ ಕ್ರೀಮ್ ಕೂಡ ಇದ್ರ ಮುಂದೆ ಏನೂ ಅಲ್ಲ. ಅಷ್ಟು ಅದ್ಭುತವಾಗಿರುವಂಥ ರಿಸಲ್ಟ್ ಕೊಡುತ್ತೆ, ಅಷ್ಟು ಅದ್ಭುತವಾಗಿರುವಂಥ ಪವರ್ ಈ ರೈಸ್ ವಾಟರ್ಗಿದೆ.
ಸೊ ಇವತ್ತು ರೈಸ್ ವಾಟರನ್ನು ಪರ್ಫೆಕ್ಟಾಗಿ ಹೇಗೆ ಉಪಯೋಗ ಮಾಡ್ಬೋದು ಅನ್ನೋದನ್ನು ಎಲ್ಲದನ್ನು ಹೇಳಿದ್ದೇನೆ. ಇನ್ನು ಒಂದು ಹೇಳ್ತೀನಿ, ನಿಮ್ಗೆ ತುಂಬ ಡೌಟ್ ಇದ್ದರೆ ಒಂದು ಕೆಲಸ ಮಾಡಿ, ಪ್ಯಾಚ್ ಟೆಸ್ಟ್ ಮಾಡಿಕೊಂಡೇ ಹಚ್ಕೊಳ್ಳಿ. ಪ್ಯಾಚ್ ಟೆಸ್ಟ್ ಅಂತಂದರೆ ಏನು? ನೀವು ಈ ರೈಸ್ ವಾಟರ್ನ ಪ್ರಿಪೇರ್ ಮಾಡಿದ ನಂತರ ಕೈಗೆ ಹಚ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ತೊಳ್ಕೊಳ್ಳಿ. ಏನೂ ರಿಯಾಕ್ಷನ್ ಆಗಿಲ್ಲ, ಸೇಫ್ ಆಗಿದೆ ಅಂತಂದರೆ ಮುಖಕ್ಕೆ ಹಚ್ಕೊಳ್ಳಿ. ನಿಮಗೆ ತುಂಬ ಡೌಟ್ ಇದ್ದರೆ ಅಥವಾ ತುಂಬ ಸೆನ್ಸಿಟಿವ್ ಸ್ಕಿನ್ ಆದರೆ ಈ ಥರ ಈ ಟಿಪ್ಸ್ ಅಂದರೆ ನೀವು ಪ್ಯಾಚ್ ಟೆಸ್ಟ್ ಮಾಡೋದನ್ನು ಮಾಡ್ಕೊಳ್ಳಿ. ಯೂಶ್ವಲ್ ಆಗಿ ಇದು ತುಂಬ ಉತ್ತಮ. ಏನೇ ಕಾಸ್ಮೆಟಿಕ್ಸ್, ಏನೇ ಮನೆಮದ್ದು, ಏನೇ ಬ್ಯೂಟಿ ಪ್ರಾಡಕ್ಟ್ ಅಥವಾ ಮೇಕಪ್ ಪ್ರಾಡಕ್ಟ್ಗಳನ್ನು ಮುಖಕ್ಕೆ ಹಚ್ಚೋಕ್ಕಿಂತ ಮುಂಚೆ ನಾವು ಪ್ಯಾಚ್ ಟೆಸ್ಟ್ ಮಾಡಲೇಬೇಕು. ಹಾಗೆ ನಾನು ಯಾವಾಗಲೂ ಬೆಸ್ಟ್ ಪ್ರಾಡಕ್ಟ್ಗಳನ್ನೇ ರೆಕಮೆಂಡ್ ಮಾಡ್ತೀನಿ, ಅದರಲ್ಲಿ ಡೌಟ್ ಬೇಡ. ಬಟ್ ಬೈ ಮಾಡುವಾಗ ನೀವು ಕೂಡ ಫೀಡ್ಬ್ಯಾಕ್ ಅಥವಾ ಅದರ ಕಂಟೆಂಟ್ಗಳನ್ನು ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಅಂತಂದ್ರೆ ಅಷ್ಟೇ ಬೈ ಮಾಡಿ. ಹಾಗೆಯೇ ನಿಮಗೆ ಇನ್ನೇನಾದರೂ ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ನನಗೆ, ಅಥವಾ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ. ಇನ್ನೊಂದು ಏನು ಅಂತಂದರೆ, ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೂ ಅದನ್ನು ಕೂಡ ಕಮೆಂಟ್ ಮಾಡಿ. ಇನ್ನೂ ಒಂದು ಹೇಳ್ತೀನಿ, ಪ್ರತಿ ಟ್ಯೂಸ್ಡೇ, ಪ್ರತಿ ಅಂದರೆ ಮಂಗಳವಾರ ನಾನು ಸ್ಕಿನ್ ಗ್ಲೋ ಮತ್ತು ಫೇಸ್ ವೈಟ್ನಿಂಗ್ ಬಗ್ಗೆ ಬೆಸ್ಟ್ ಅನ್ನುವಂಥ ಒಳ್ಳೊಳ್ಳೆ ಟಿಪ್ಸ್ಗಳನ್ನ ನೀವು ಚಾನೆಲಲ್ಲಿ ಹಾಕಿರ್ತೀನಿ. ಪ್ರತಿದಿನ ಬೇರೆ ಬೇರೆ ಥರದನ್ನು ಹಾಕಿರ್ತೇನೆ. ನಾನು ಬುಧವಾರ ಹೇರ್ ಕೇರ್ ಬಗ್ಗೆ ಹಾಕಿರ್ತೇನೆ. ಹಾಗೆಯೇ ಸೋಮವಾರ ಬ್ಯೂಟಿ ಟ್ಯುಟೋರಿಯಲ್ಗಳ ಬಗ್ಗೆ ಅಥವಾ ಸ್ಕಿನ್ ಕೇರ್ ಟ್ಯುಟೋರಿಯಲ್ಗಳ ಬಗ್ಗೆ ಹಾಕಿರ್ತೇನೆ. ತುಂಬ ಇನ್ಫಾರ್ಮೇಷನನ್ನು ನನ್ನ ಚಾನೆಲಲ್ಲಿ ಹಾಕಿರ್ತೇನೆ. ಪ್ರತಿದಿನ 6:30ಗೆ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೇನೆ, ಸಂಜೆ 6:30ಗೆ. ಮಿಸ್ ಮಾಡದೆ ನನ್ನ ಚಾನೆಲ್ನ ಚೆಕ್ ಮಾಡ್ಕೊಳ್ಳಿ. ಪ್ರಾಡಕ್ಟ್ ರಿವ್ಯೂಸು ಇರುತ್ತೆ ನಿಮಗೆ, ನಿಮ್ಮ ಕ್ವಶನ್ಸ್ಗಳಿಗೆ ಕೂಡ ಆನ್ಸರ್ ಮಾಡ್ತೇನೆ. ತುಂಬ ರಿಸರ್ಚ್ ಮಾಡಿ ಕಂಟೆಂಟ್ಗಳನ್ನು ಮಾಡ್ತೀನಿ. ಖಂಡಿತವಾಗ್ಲೂ ಫೇಕ್ ಅನ್ನುವಂಥದ್ದನ್ನು ನಾನು ಯಾವುದನ್ನು ಮಾಡೋಕ್ಕೆ ಹೋಗಲ್ಲ. ಅದರಿಂದ ನನಗೆ ಯಾವ ಅಡ್ವಾಂಟೇಜು ಕೂಡ ಇಲ್ಲ. ನನ್ನ ವೀವರ್ಸ್ ಅದನ್ನ ಇಷ್ಟಪಟ್ಟಿಲ್ಲದಿದ್ದರೆ ನನಗದು ಬೇಕಾಗಿಲ್ಲ. ನನ್ನ ವೀವರ್ಸ್ ಇಷ್ಟಪಡುವಂತಹ, ನನ್ನ ವೀವರ್ಸ್ಗೆ ಬೇಕಾಗುವಂಥ ಕಂಟೆಂಟ್ಗಳನ್ನು ಅಷ್ಟೇ ನಾನು ಹಾಕಿರ್ತೇನೆ. ಸೊ ಖಂಡಿತವಾಗ್ಲೂ ನೀವು ಟ್ರಸ್ಟ್ ಮಾಡ್ಬೋದು. ಸೊ ನನ್ನ ಚಾನಲ್ಗೆ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಾನು ಈ ಪ್ರಯತ್ನನ ಸಪೋರ್ಟ್ ಮಾಡಿ. ಯಾಕಂತಂದರೆ ನನಗೆ ಇನ್ನಷ್ಟು ವೀಡಿಯೋಗಳನ್ನು ಮಾಡಲಿಕ್ಕೆ ಹುರುಪು ಸಿಕ್ಕಾಗುತ್ತೆ. Thanks ಎಲ್ರಿಗೂ.